ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನು ಹೇಳಿ ಕೇಳಿ ಮಲೆನಾಡಿನ ಹುಡುಗಿ. ಮಲೆನಾಡಿನಲ್ಲೇ ಹುಟ್ಟಿ, ಮಲೆನಾಡಿನಲ್ಲೇ ಬೆಳೆದು, ಮಲೆನಾಡಿನಲ್ಲೇ ಜೀವಿಸ್ತಾ ಇರೋವಳು. ಮಲೆನಾಡಂದರೆ ಒಂದು ಸುಂದರ, ಒಂದು ಮನಮೋಹಕ, ರಮಣೀಯ, ಅದ್ಭುತ, ಏನೆಲ್ಲ ವರ್ಣಿಸ್ಬೋದು. ಮಲೆನಾಡಂದರೆ ಮಳೆ ಚೆಂದ, ಮಲೆನಾಡಿನ ಬೆಟ್ಟ ಗುಡ್ಡಗಳ ಚೆಂದ, ಬೆಟ್ಟ ಗುಡ್ಡಗಳ ಕೆಳಗಡೆ ಮನೆಗಳಿರ್ತಾವಲ್ವ, ಮಲೆನಾಡಿಗರ ಮನೆಗಳು, ಅವು ಇನ್ನೂ ಚೆಂದ. ಅಲ್ಲಿನ ವೇಷಭೂಷಣ, ಭಾಷೆ, ಅಲ್ಲಿನ ಆಚಾರ ವಿಚಾರ ಎಲ್ಲವೂ ಸುಂದರ. ನಾನಿವತ್ತು ಸ್ವಲ್ಪ ಕಾಡೊಳಗಡೆ ಹೋಗಿ ಕಾಡಿನ ಚಿತ್ರಣ ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ಸ್ನೇಹಿತರೆ, ಇದು ತುಂಬ ದೂರ ಇಲ್ಲ, ನನ್ನ ಊರಿಂದ ಕೇವಲ 4ರಿಂದ 5 ಕಿಲೋಮೀಟರ್ ಒಳಗಿರುವ ಒಂದು ಪ್ರದೇಶ ಅಷ್ಟೇ. ನಾಡು ಕಾಡು ಎರಡನ್ನೂ ಹೋಲಿಕೆ ಮಾಡಿದ್ರೆ ಸ್ನೇಹಿತರೆ, ನಾಡಿಗಿಂತ ಕಾಡು ಚೆಂದ. ಅಲ್ಲಿ ಪ್ರಕೃತಿ ಮಾತೆ ನಳನಳಿಸ್ತಾ ಇರ್ತಾಳೆ, ಕಾಡು ಪ್ರಾಣಿಗಳಿರ್ತವೆ. ಕಾಡು ಪ್ರಾಣಿಗಳಂದರೆ ಅವು ಮುಗ್ಧತೆಯಿಂದ ಕೂಡಿರ್ತವೆ. ನೀವು ಹೇಳ್ಬೋದು ಸಿಂಹ, ಚಿರತೆ, ಹುಲಿ ಮನುಷ್ಯರನ್ನು ತಿನ್ನುತ್ತೆ, ಪ್ರಾಣಿ ತಿನ್ನುತ್ತೆ. ಫ್ರೆಂಡ್ಸ್, ನಾವು ಹೇಗೆ ಊಟ ಮಾಡ್ತೀವೋ, ನಾವು ಹೇಗೆ ಅನ್ನ ತಿಂತೀವೋ ಅಕ್ಕಿಯಿಂದ, ಹಾಗೆ ಅವುಗಳು ಮಾಂಸಾಹಾರಿಗಳು, ಹಾಗಾಗಿ ಅವುಗಳನ್ನು ಊಟ ಮಾಡ್ತವೆ ಅಷ್ಟೇ. ಆದರೆ ಅವು ಅವುಗಳ ಆಹಾರಕ್ಕಾಗಿ ತಿಂತವೆ. ಆದರೆ ನಾಡಿನಲ್ಲಿರುವ ಜನರು ದ್ವೇಷ, ಅಸೂಯೆ, ಕ್ರೌರ್ಯ, ದೌರ್ಜನ್ಯ, ಅಹಂಕಾರ, ದರ್ಪ, ದೌರ್ಜನ್ಯದಿಂದ ಮೆರಿತಾ ಇರ್ತಾರೆ. ಅವರಿಗೆ ಅದ್ರ ಪರಿವೇನೇ ಇರೋಲ್ಲ. ಕಟುಕರು, ಕ್ರೂರಿಗಳು. ಅಂತಹ ಕ್ರೂರಿಗಳಿರುವ ನಾಡಿನಲ್ಲಿ ಬದುಕೋದ್ಕಿಂತ ಕಾಡು ಪ್ರಾಣಿಗಳಿರುವ ಕಾಡಿನಲ್ಲಿ ಬದುಕೋದು ಬೆಸ್ಟ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ನಾನೀಗ ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿದ್ದೀನಿ. ಅಭಯಾರಣ್ಯ ಅಂದ್ರೇ ಭಯಂಕರ ದೊಡ್ಡ ಕಾಡು ಅಂತ ಹೇಳಿ, ಇದು ಶಿವಮೊಗ್ಗ ಡಿಸ್ಟಿಕ್ಕಿಗೆ ಸೇರಿರುವಂತಹ ಕಾಡು. ಇಲ್ಲಿ ಅನೇಕ ಪ್ರಾಣಿಗಳಿದೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಒಂದು ದಿನಕ್ಕೆ ಒಬ್ಬರಲ್ಲ ಒಬ್ಬರು ಏನಾದರೂ ಒಂದು ಪ್ರಾಣಿ, ಕಾಡು ಪ್ರಾಣಿನ ನೋಡೇ ನೋಡ್ತಾರೆ. ಯಾರಿಗೋ ಚಿರತೆ ಕಾಣಿಸ್ತು, ಇನ್ಯಾರಿಗೋ ಕಾಡು ಕೋಣ ಕಾಣಿಸ್ತು, ಎಲ್ಲೋ ಆನೆ ಗೀಳಿಡ್ತಾ ಇರುತ್ತೆ, ಎಲ್ಲೋ ನರಿ ಕೂಗ್ತಾ ಇರುತ್ತೆ. ಅವೆಲ್ಲ ಒಂಥರ ಚಂದನೆ, ಪ್ರಕೃತಿ ಮಾತೆಯ ಮಕ್ಕಳುಗಳು ಅವರೆಲ್ಲ. ಇವ್ರನ್ನೆಲ್ಲ ನಿಮಗೆ ತೋರಿಸ್ಬೇಕು, ನನ್ನ ಮಲೆನಾಡನ್ನು ನಿಮಗೆ ಸ್ವಲ್ಪ ಪರಿಚಯ ಮಾಡಿಸ್ಬೇಕು. ಅಲ್ಲಿನ ಮನೆಗಳು ಹೇಗಿರುತ್ತೆ, ಬೆಟ್ಟ ಗುಡ್ಡಗಳ ಸೌಂದರ್ಯ ಹೇಗಿರುತ್ತೆ, ಆ ಬೆಟ್ಟ ಗುಡ್ಡಗಳ ಕೆಳಗಡೆ ಇರುವ ಮನೆಗಳ ಸೌಂದರ್ಯ ಎಷ್ಟು ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡು ಗಿಡ್ಡ ಹಸುಗಳನ್ನು ನೀವು ನೋಡಿಲ್ಲ ಅನಿಸುತ್ತೆ. ಮಲೆನಾಡು ಗಿಡ್ಡ ಅಂದರೆ ಮಲೆನಾಡಲ್ಲಿರುವಂತಹ ಹಸುಗಳು, ಇವು ಗಿಡ್ಡವಾಗಿರ್ತವೆ, ಅತಿ ಹೆಚ್ಚು ಇರಲ್ಲ, ಎತ್ತರ ಇಲ್ಲ, ಅತಿ ಹೆಚ್ಚು ಎತ್ತರ ಇರಲ್ಲ. ಆದರೆ ಮಲೆನಾಡು ಗಿಡ್ಡದ ಹಾಲು ಅತ್ಯಂತ ಶ್ರೇಷ್ಠ. ಯಾಕೆಂದರೆ ಈ ಮಲೆನಾಡು ಗಿಡ್ಡ ಹಸುಗಳು ಕಾಡಿನಲ್ಲಿರುವ ಗಿಡ ಸೊಪ್ಪುಗಳನ್ನು, ಹುಲ್ಲನ್ನು ಬಿಟ್ಟು ಇನ್ನೇನೂ ತಿನ್ನಲ್ಲ. ಹಾಗಾಗಿ ಬನ್ನಿ ಫ್ರೆಂಡ್ಸ್, ನೋಡೋಣ ನಮ್ಮ ಮಲೆನಾಡಿನ ಪ್ರಕೃತಿ ಸೌಂದರ್ಯವನ್ನು. ಈ ಮಲೆನಾಡಿನ ಪ್ರಕೃತಿ ಸೌಂದರ್ಯ ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೂ ಹೊಸದಾಗಿ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.